ನನ್ನ ಹೆಸರು ಶಿವರಾಜ್ ಅಲಿಯಾಸ್ ಶಿವ. ನನ್ನ ಹೆಸರಲ್ಲಿ ಒಂದು ವಿಶೇಷ ಇದೆ. ಅದೇನಂತೀರಾ? ಅಮ್ಮನ ನೆನಪುಗಳು ನನ್ನ ಜೀವನದ ಅಮರಗೀತೆ ಆದ್ರೆ ಆಕೆ ನನಗಿಟ್ಟಿರೋ ಹೆಸರು ಒಂದು ಹಾಡಿನ ಮಧುರ ಸ್ವರದ ಓಂಕಾರದಂತೆ. ಯಾರು ಸಹಾಯ ಮಾಡಿಲ್ಲ, ಯಾರೊಬ್ರು ಸಹಾಯ ಮಾಡಿಲ್ಲ. ನಾನು ನನ್ನ ಪರಿಶ್ರಮದಿಂದ ನಾನು ಕಷ್ಟಪಟ್ಟು ಒಂದು ಕಂಪ್ನಿ ಮಾಡಿದೆ. ಆ ಕಂಪ್ನಿ ಹೆಸರೇ ಜೆ ಟು ಎಂ. ಈಗ ನಮ್ಮ ಕಂಪ್ನಿ ಹೆಸರು ಯಾಕೆ ಇಷ್ಟೊಂದು ಡಿಫ್ರೆಂಟ್ ಆಗಿದೆ ಅಂತ ಕೇಳ್ತೀರಲ್ವಾ? ಸಿ ಫಾರ್ ಎಕ್ಸಾಂಪಲ್, ನನ್ನ ಜನನದ ವಿಷಯದಲ್ಲಂತೂ ಅಂತೇನು ಖುಷಿ ಇರಲಿಲ್ಲ, ಮಜಾನೂ ಇರಲಿಲ್ಲ. ಆದರೆ ಬೇರೆಯವ್ರ ಜೀವನದಲ್ಲಿ ಅವರ ಮರಣದವರೆಗೂ ಏನೇನು ಕಾರ್ಯಕ್ರಮಗಳಿದೆಯೋ ಆ ಎಲ್ಲ ಕಾರ್ಯಕ್ರಮಕ್ಕೂ ಅವ್ರ ಎಲ್ಲ ಕಷ್ಟ ಸುಖಕ್ಕೂ ನಾವು ಭಾಗಿಯಾಗ್ತೀವಿ ಅನ್ನೋದೇ ನಮ್ಮ ಕಂಪನಿ ಮೋಟೋ. ಇಷ್ಟು ದಿನ ಯಾರ ಆಸರೆ ಇರಲಿಲ್ಲ, ಯಾರ ಸಹಾಯನೂ ಇರಲಿಲ್ಲ. ಆದರೆ ಯಾವುದೋ ಒಂದು ಜೀವ ಈಗ ನನಗೆ ಆಸರೆ ಆಗೋದಕ್ಕೆ ಬರ್ತಾ ಇದೆ,
ಎಲ್ಲವಾ ಮೀರಿದ ಬಂಧವೇ ಗೆಳೆತನ.
ನನ್ನ ಕಷ್ಟಗಳಿಗೆ ಭಾಗಿಯಾಗೋದಕ್ಕೆ ಬರ್ತಾ ಇದೆ. Happy about it.
ದಡದಲೇ ಕಾದಿವೆ ಅಲೆಗಳು.
ಒಂದು ವಿಭಿನ್ನವಾದ ಕಥೆ ತಗೊಂಡು ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತಾ ಇದೀವಿ. ಆದಷ್ಟು ಅಂದರೆ ತುಂಬ ದಿನಗಳಲ್ಲ, ಇನ್ನು ಕೇವಲ ನಾಲ್ಕು ದಿನಗಳಲ್ಲಿ ಸ್ನೇಹದ ಕಡಲಲ್ಲಿ ಹೊಚ್ಚ ಹೊಸ ಧಾರಾವಾಹಿ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.